ಚೈತನ್ಯ ಮಠಪುರ ಮುತ್ತಪ್ಪನ್ ದೇವಾಲಯ ಮೀನುಪೇಟೆ ವಿರಾಜಪೇಟೆ ಇವರ ವತಿಯಿಂದ ಆಚರಿಸಿಕೊಂಡು ಬರ್ತಾ ಇರುವ ಪ್ರತಿ ವರ್ಷದ ಕಾರ್ಯಕ್ರಮ ಈ ಬಾರಿ ಕೂಡ ಅತಿ ಹೆಚ್ಚು ವಿಜೃಂಭಣೆಯಿಂದ ನಡೆಯಿತು. ಸಮಿತಿ ಅಧ್ಯಕ್ಷರಾದ ಸುಮೇಶ್ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮದಲ್ಲಿ ಸುಮಾರು ಮೂರು ಸಾವಿರ ಮಂದಿ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಮೆರವಣಿಗೆ ದೇವಾಲಯದಿಂದ ಆರಂಭವಾಗಿ ಮೀನುಪೇಟೆ ಖಾಸಗಿ ಬಸ್ ನಿಲ್ದಾಣ, ಅಬ್ದುಲ್ ಕಲಾಂ ರಸ್ತೆ ಸರ್ಕಾರಿ ಬಸ್ ನಿಲ್ದಾಣದ ಮೂಲಕ ದೊಡ್ಡಟ್ಟಿ ಚೌಕಿ ಮುಖ್ಯ ರಸ್ತೆಯ ಗಡಿಯಾರ ಕಂಬದ ಮೂಲಕ ಮರಳಿ ದೇವಾಲಯವನ್ನು ತಲುಪಿತು.
ಎಲ್ಲಿಗೆ ಮುಗಿತಾ ಇರೋದು? ಎಲ್ಲ ಕೇರಳಕ್ಕೆ ಹೋಗ್ತಾ ಇರೋದಾ ಅಂತ? ಮೀನು ರೇಟ್ ಇದೆ ಕಮ್ಮಿಗೆ ಕಮ್ಮಿ.
ನಾವು ಮೆರವಣಿಗೆಯಲ್ಲಿ ಪ- ಮೆರವಣಿಗೆ ಹೋಗ್ತಾ ಇರುವಾಗ ನಾವು ಸೌಹಾರ್ದಯುತವಾಗಿ ನಮಗೆ ಆ, ಜಮಾಯತ್ ಮತ್ತು ಆ, ಮುಸ್ಲಿಂ ಕಮ್ಯುನಿಟಿಯವರು ನಮಗೆ ತಂಪು ಪಾನೀಯ ಕೊಟ್ಟು ಅಲ್ಲಿ ನಮಗೆ ಒಳ್ಳೆ ಸಹಕಾರವನ್ನು ಕೊಟ್ಟಿದ್ದಾರೆ. ಇದೇ ರೀತಿ ನಮ್ಮ ಸೌಹಾರ್ದತೆ ಇದೇ ರೀತಿ ಮುಂದುವರಿ ಮುನ್- ಮುನ್- ಮುಂದೆ ಇದೇ ರೀತಿ ಬರ ಬರಬೇಕೆಂದು ಹೇಳುತ್ತಾ.
ಈಗ ನಾವು ಪ್ರತಿ ವರ್ಷಗಳು ನಡ್ಕೊಂಡು ಬರ್ತಿರುವಂತಹ ಓಣಂ ಆಚರಣೆಯನ್ನು ಈ ವರ್ಷ ಹದಿನಾರನೇ ವರ್ಷ ನಾವು ವಿಜೃಂಭಣೆಯಿಂದ ನಡೆಸ್ತಿದ್ದೀವಿ. ನಿನ್ನೆ ಬೆಳಿಗ್ಗಿನಿಂದಲೇ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಿನ್ನೆ ಮಧ್ಯಾಹ್ನದಿಂದ ತರಕಾರಿ ಕೊಯ್ಯುವಂತಹ ಕಾರ್ಯಕ್ರಮ, ಎಲ್ಲರಿಗೂ ಮಧ್ಯಾಹ್ನದ ಊಟದ ವ್ಯವಸ್ಥೆ, ಅದಾದ ನಂತರ ನಮ್ಮ ಸಮಿತಿಯ ಸದಸ್ಯರುಗಳು ಮತ್ತು ನಮ್ಮ ಸ್ನೇಹಿತರ ಕುಟುಂಬಸ್ಥರಿಗೂ ಸಹ ರಾತ್ರಿ ಆಟೋಟ ಸ್ಪರ್ಧೆ ಮಕ್ಕಳಿಗೆ. ಆ.
ನಮ್ಮ ಸಹೋದರ ಸಮುದಾಯದ ಮಲಯಾಳಿ ಜನಾಂಗಕ್ಕೆ ಸೇರಿದಂತಹ ನಮ್ಮ ಸಹೋದರರಿಗೆ ಇವತ್ತು ಓಣಂನ ಸಂಭ್ರಮ. ಆ ಓಣಂ ಸಂಭ್ರಮದಲ್ಲಿ ಇವತ್ತು ಅವರು ನಗರದಲ್ಲಿ ಆಯೋಜಿಸಿದಂತಹ ಓಣಂ ಮೆರವಣಿಗೆಯಲ್ಲಿ ನಾವು ವಿರಾಜಪೇಟೆ ಶಾಫಿ ಜುಮಾ ಮಸೀದಿ ಹಾಗೂ ವಿರಾಜಪೇಟೆ ಮೀಲಾದ್ ಸ್ವಾಗತ ಸಮಿತಿಯವರ ವತಿಯಿಂದ ಅವರ ಒಂದು ಮೆರವಣಿಗೆಗೆ ತಂಪು ಪಾನೀಯ ನೀಡುವುದರೊಂದಿಗೆ ನಾವು ಸೌಹಾರ್ದತೆಗೆ, ಜಾತ್ಯತೀತ ಸಂಕಲ್ಪಕ್ಕೆ ವಿರಾಜಪೇಟೆ ನಗರ ಮತ್ತೊಮ್ಮೆ ಸಾಕ್ಷಿಯಾಗ್ತಾ ಇದೆ.